Nelamangala ಗ್ರಾಮ ಯಾವಾಗ ಉಟ್ಕೊಂತೋ ಅವಾಗಿಂದನೂ ಈ ದೇವಸ್ಥಾನ ಇದೆ.
ಈ ತಾಯಿಯನ್ನು ಯಾರು ನಂಬಿರ್ತಾರೋ ಅವ್ರು ಯಾರು ಇಂಥವ್ರಿಗೂ ಮೋಸ ಹೋಗಿಲ್ಲ.
ಇದು ನಮ್ಮ ಭಗವದ್ಗೀತೆಯನ್ನು ನೆನಪಿಸುವಂತಹ ಸುದರ್ಶನ ಚಕ್ರ.
ದೇವಿಯ ದರ್ಶನ ಮಾಡ್ಕೊಂಡು ಹೋದವ್ರು ಎಲ್ಲರೂ ಗೆದ್ದಿದ್ದಾರೆ.
ಸರ್ವಂ ವೈ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ ಅದೋ ಅಯಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತಿ.
ಹೇಳ್ಬೇಕು ಅಂದ್ರೆ nelamangalaದಲ್ಲೇ ವಿಭಿನ್ನವಾಗಿ ಕಟ್ಟಿದ್ದಾರೆ.
nelamangalaದ ಅಡೇಪೇಟೆಯ ಪುರಾತನ ಶ್ರೀ ಮರಿಯಕ್ಕ ದೇವಿಯ ದೇವಾಲಯದ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು.
ಸರ್ವಂ ವೈ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ ಅದೋ ಅಯಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತಿ.
ಪ್ರತಿ ಸಂಬಂಧವೂ ಅಮೂಲ್ಯವಾದುದು. ಪ್ರತಿ ಸಂಬಂಧವೂ ತನ್ನದೇ ಆದ ಶುದ್ಧತೆಯನ್ನು ಹೊಂದಿರ್ತದೆ. ಇದೇ ಮೇ 19ನೇ ತಾರೀಕು ಬೆಳಗ್ಗೆ 10:30ಕ್ಕೆ ನಾನು ಬರ್ತಾ ಇದ್ದೀನಿ nelamangala ದ ಸ್ಕೈ ಗೋಲ್ಡನ್ ಡೈಮಂಡ್ನ ಅತಿ ದೊಡ್ಡ ಶೋರೂಮ್ನ ಉದ್ಘಾಟನೆ ಮಾಡೋಕ್ಕೆ. ನೀವು ಬನ್ನಿ, ಈ ಉದ್ಘಾಟನೆ ಸಮಾರಂಭದಲ್ಲಿ ಭಾಗವಹಿಸಿ. ಅದೃಷ್ಟಶಾಲಿಗಳಿಗೆ 1 ಲಕ್ಷ ರೂಪಾಯಿ ಬಹುಮಾನ ಕೂಡ ಇರುತ್ತೆ. ಸೊ ಮಿಸ್ ಮಾಡದೆ ಮೇ 19ನೇ ತಾರೀಕು ಭಾನುವಾರ ಬೆಳಗ್ಗೆ 10:30ಕ್ಕೆ ಭೇಟಿಯಾಗೋಣ nelamangala ದ ಸ್ಕೈ ಗೋಲ್ಡನ್ ಡೈಮಂಡ್ ಶೋರೂಮಲ್ಲಿ.
Sky Golden Diamonds, near Asare Hospital, Subhash Nagar, Nelamangala. Also at Madikeri, Virajpet and Kerala.
ಗ್ರಾಮ ದೇವತೆ ಮರಿಯಕ್ಕನ ದೇವರು, ಅದು ತುಂಬಾ ಪುರಾತನ ಕಾಲದ ದೇವರು. 3 ದಿನಗಳಿಂದ ಹೋಮ ಹವನ ಎಲ್ಲ ಸೇರಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಇದು ದೇವಿ ತುಂಬಾ ಸತ್ಯವಾದದ್ದು. ಎಲೆಕ್ಷನ್ ಟೈಮಲ್ಲಿ ಎಲ್ಲ ಮೆಂಬರ್ಗಳು ಇಲ್ಲಿಗೆ ಬರ್ತಾರೆ. ದೇವಿಯ ದರ್ಶನ ಮಾಡ್ಕೊಂಡು ಹೋದವ್ರು ಎಲ್ಲರೂ ಗೆದ್ದಿದ್ದಾರೆ. ನಮಗೂ ಕೂಡ ಒಳ್ಳೇದಾಗಿದೆ.
ಮರಿಯಕ್ಕ ದೇವಿ ಇದು ಗ್ರಾಮ ದೇವತೆ ನೆಲಮಂಗ್ಲಗೆ. ನೆಲಮಂಗ್ಲದ ಎಲ್ಲ ದೇವತೆಗಿಂತ ಮೊದಲನೇದು ಗ್ರಾಮ ದೇವತೆನ ನೆಲಮಂಗ್ಲದವರು ಪೂಜೆ ಮಾಡಬೇಕು. ಇದು 8 ವರ್ಷದಿಂದ ನಾವು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ವಿ ಹೊರತು ಜಾಸ್ತಿ ಜಾತ್ರೆ ಏನು ಮಾಡಿರಲಿಲ್ಲ, ಬೇರೆ ಏನು ಮಾಡಿರಲಿಲ್ಲ. ಈ ದೇವಾಲಯ ತುಂಬ ವಿಭಿನ್ನವಾಗಿ ಕಟ್ಟಿದ್ದಾರೆ. ಹೇಳ್ಬೇಕು ಅಂದರೆ ನೆಲಮಂಗ್ಲದಲ್ಲೇ ವಿಭಿನ್ನವಾಗಿ ಕಟ್ಟಿದ್ದಾರೆ, ಎಲ್ಲರ ಪರಿಶ್ರಮದಿಂದ ಕಟ್ಟಿದ್ದಾರೆ. ನಾನು ಇದೇ ಊರಲ್ಲೇ ಹುಟ್ಟು ಬೆಳೆದವಳಾಗಿರೋದ್ರಿಂದ ನಾನು ಈ ದೇವ್ರನ್ನ ತುಂಬ ನಂಬಿದ್ದೇನೆ. ಈ ದೇವಸ್ಥಾನಕ್ಕೆ ಬಂದವ್ರಿಗೆ ಎಲ್ಲರಿಗೂ ಒಳ್ಳೇದಾಗಿದೆ, ಯಾರಿಗೂ ಕೆಟ್ಟದಾಗಿಲ್ಲ.
3 ದಿನಗಳ ಕಾಲ ನಡೆದ ಉದ್ಘಾಟನಾ ಸಮಾರಂಭದಲ್ಲಿ ಪೂಜೆ, ಪುನಸ್ಕಾರ, ಆರತಿ, ಹೋಮ, ಹವನ, ಕಳಸ ಸ್ಥಾಪನೆ, ಆರಾಧನೆ ಸೇರಿದಂತೆ ಹಲವು ದೇವತಾ ಕಾರ್ಯಗಳ ಮೂಲಕ ಉದ್ಘಾಟನೆ ಮಾಡಲಾಯಿತು.
ಆದಿತ್ಯಾಮೇವ ತತ್ಪ್ರೀಣಾತಿ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವ.
nelamangala ದಲ್ಲಿ ಸ್ಕೈ ಗೋಲ್ಡನ್ ಡೈಮಂಡ್ಸ್ ನ ಅತಿ ದೊಡ್ಡ ಮಳಿಗೆ ಇದೆ. ಮೇ 19ರಂದು ಭಾನುವಾರ ಬೆಳಿಗ್ಗೆ 10:30ಕ್ಕೆ ನಮ್ಮ ಪ್ರಿಯ ನಟ ಡಾಲಿ ಧನಂಜಯ ಅವರು ಉದ್ಘಾಟನೆ ಮಾಡಿ ನಾಡಿನ ಜನತೆಗೆ ಸಮರ್ಪಿಸಲಿದ್ದಾರೆ. ಉದ್ಘಾಟನಾ ದಿನದಂದು ಶೋರೂಮ್ ಸಂದರ್ಶಿಸುವವರಲ್ಲಿ ಆಯ್ಕೆ ಮಾಡಿದ ಭಾಗ್ಯಶಾಲಿಗಳಿಗೆ 1 ಲಕ್ಷ ಬಹುಮಾನವಾಗಿ ನೀಡಲಾಗುವುದು. ಉದ್ಘಾಟನಾ ದಿನದಿಂದ 10 ದಿನಗಳವರೆಗೆ ಪ್ರತಿ ಒಂದು ಪವನ್ ಮೇಲೆ 500 ರೂಪಾಯಿ ರಿಯಾಯಿತಿಯೊಂದಿಗೆ ಚಿನ್ನಾಭರಣ ಖರೀದಿಸುವ ಸುವರ್ಣಾವಕಾಶ, ಜೊತೆಗೆ ಅನೇಕ ಬಹುಮಾನಗಳು. ಈ ಸಂಭ್ರಮದಲ್ಲಿ ಭಾಗಿಯಾಗಲು ಸರ್ವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇವೆ. Sky Golden Diamonds, near Asare Hospital, Subhash Nagar, Nelamangala. Also at Madikeri, Virajpet and Kerala.
ಈ nelamangala ಗ್ರಾಮ ಯಾವಾಗ ಉಟ್ಕೊಂತೋ ಅವಾಗಿಂದನೂ ಈ ದೇವಸ್ಥಾನ ಇದೆ. ಈ ಪುರಾತನ ಇತಿಹಾಸ ಅನ್ನೋದು ನಾವು ಹೇಳೋದಲ್ಲ, ನೀವೇ ಸಾಕ್ಷಿಯಾಗಿ ನೋಡ್ತಾ ಇದ್ದೀರಾ. ಯಾಕೆಂದರೆ ಇದು ಭರಣಿ ಮಳೆ ಹುಟ್ಟುವಂಥ ಕಾಲ. ಇದು 3 ದಿವಸ ಕಂಟಿನ್ಯೂಸ್ ಆಗಿ ಮಳೆ ಬಿದ್ದು ಆ ತಾಯಿ ಆದಷ್ಟು ಕದೆ ತಮ್ಮ ತೀರ್ಥ ಸ್ನಾನ ಮಾಡ್ಕೊಂತು. ಅದಾದಮೇಲೆ ನಮಗೆ ಕಾರ್ಯಕ್ರಮಗಳಿಗೆ ಅನುಕೂಲ ಆಗೋ ಥರ ಯಾವುದೇ ಮಳೆ ಏನೂ ಇಲ್ದಲೆ ಅದು ಸರಾಗವಾಗಿ ನಡೆಯೋದಕ್ಕೆ ನಮಗೆ ಅನುಕೂಲ ಮಾಡಿಕೊಟ್ಟಿದೆ. ಮತ್ತು ಈ ಕಾರ್ಯಕ್ರಮದ ಯಶಸ್ಸಿಗೆ ನಾನಾಗಲಿ ಇನ್ನೊಬ್ಬರಾಗಲಿ ಕಾರಣ ಅಲ್ಲ, ಸಂಪೂರ್ಣ nelamangala ಗ್ರಾಮಸ್ಥರು ಕಾರಣ. ಅವರು ಬೆನ್ನೆಲುಬಾಗಿ ನಮ್ಗೆ ನಿಂತ್ಕೊಂಡಲ್ಲೇ ಇದ್ದರೆ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ನಡೆಯೋದಕ್ಕೆ ಸಾಧ್ಯನೇ ಇರಲಿಲ್ಲ.
ಈ ಕನಸು ನನಸಾಗಬೇಕು ಅಂದರೆ ಮಾನ್ಯ ಶ್ರೀ ರವಿಯವರು ಹಾಗೂ ಸಚಿವರು ಭಾರಿ ಪ್ರಯತ್ನ ಪಟ್ಟು, ಭಾರಿ ಸಾಹಸ ಪಟ್ಟು ಅವರು ಸಾಧನೆ ಮಾಡಿ ಇಲ್ಲಿ ಈ ಥರ ಈ ದೇವಸ್ಥಾನ ಕಟ್ಟಬೇಕಾದ್ರು ಭಾರಿ ಶ್ರಮ ಪಟ್ಟಿದ್ದಾರೆ ಅವರು. ಇದು ಪುರಾತನ ಕಾಲದ ದೇವಸ್ಥಾನ. ಆದರೆ ಈ ಥರ ದೇವಸ್ಥಾನ ಮಾಡಬೇಕು ಅಂದರೆ ಭಾರಿ ಕಷ್ಟ ಬೀಳಬೇಕು. ಏಕೆಂದರೆ 10 ಜನಗಳು ತವ ಕಲೆಕ್ಷನ್ ಮಾಡಿ ದುಡ್ಡು ಸಂಪಾದನೆ ಮಾಡಿ ಕಟ್ಟಬೇಕು ಅಂದರೆ ಭಾರಿ ಹರಿಸಾಧನೆ. ಆದ್ದರಿಂದ ಈ ತಾಯಿಯು ಭಾರಿ ಬಡ ಜನಗಳಿಗೂ ಮತ್ತು ನಮಗೂ ಎಲ್ಲರಿಗೂ ಭಾರಿ ಅನುಕೂಲ ಮಾಡ್ತಾರೆ. ಈ ತಾಯಿಯನ್ನು ಯಾರು ನಂಬಿರ್ತಾರೋ ಅವ್ರು ಯಾರು ಇಂಥವ್ರಿಗೂ ಮೋಸ ಹೋಗಿಲ್ಲ.
ಆಕರ್ಷಣೀಯವಾದಂತಹ ಮುಖ್ಯ ದ್ವಾರ, ಜೊತೆಗೆ ವಿಶೇಷವಾದಂತಹ ರೀತಿಯಲ್ಲಿ ನಿರ್ಮಿಸಿರುವಂತಹ ವಿಮಾನ ಗೋಪುರ ಮತ್ತು ಒಳಾಂಗಣ ತುಂಬ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಮೂಡಿಬಂದಿದೆ. ಜೊತೆಗೆ ಹೊರಾಂಗಣ ದೇವಾಲಯವನ್ನು ನೋಡಿದಾಗ ಇದು ನಮ್ಮ ಭಗವದ್ಗೀತೆಯನ್ನು ನೆನಪಿಸುವಂತಹ ಸುದರ್ಶನ ಚಕ್ರ, ಶ್ರೀಕೃಷ್ಣ ಪರಮಾತ್ಮನ ಸುದರ್ಶನ ಚಕ್ರವನ್ನು ನೆನಪಿಸುವಂತಹ ಒಂದು ಸುಂದರ ವಿನ್ಯಾಸವನ್ನ ಈ ಒಂದು ದೇವಾಲಯಕ್ಕೆ ನಿರ್ಮಾಣ ಮಾಡಿದ್ದಾರೆ. ಈ ಒಂದು ದೇವಾಲಯ ಅತ್ಯಂತ ಪುರಾತನ, ಐತಿಹಾಸಿಕ, ಒಂದು ಆಧ್ಯಾತ್ಮಿಕ ಒಂದು ಕೇಂದ್ರವಾಗಿತ್ತು ಹಿಂದೆ. ನಮ್ಮ ಹಿರಿಯರೆಲ್ಲರೂ ಕೂಡ ಈ ದೇವಾಲಯದಲ್ಲಿ ಬಂದು ತಮ್ಮ ಅನಿಸಿಕೆಗಳನ್ನು ಹೇಳಿ ಹಲವಾರು ಸಾಕಷ್ಟು ಪ್ರಯೋಜನಗಳನ್ನು ಪಡೆದಿರುವಂತಹದ್ದು. ನಮ್ಮ ಹಿರಿಯರೆಲ್ಲ ಕೂಡ ಹೇಳ್ತಾ ಇದ್ರು, ಈ ದೇವಾಲಯದಲ್ಲಿ ಅಮ್ಮನ ಬಂದು ನಾವು ಏನಾದರೂ ಕೇಳ್ಕೊಂಡು ಆ ಕಾರ್ಯಕ್ಕೆ ನಾವು ಕೈ ಹಾಕಿದಾಗ ಅದರಲ್ಲಿ ತುಂಬ ಯಶಸ್ಸನ್ನು ಕಾಣ್ತಿದ್ದೋ ಅಂತೇಳಿ ನಮ್ಮ ತಂದೆಯವರು, ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ರು.
ಇನ್ನು ಪುರಾತನ ದೇವಾಲಯವೆಂದೇ ಪ್ರಸಿದ್ಧವಾಗಿರುವ ಮರಿಯಕ್ಕ ದೇವಾಲಯ ಹತ್ತಾರು ವರ್ಷಗಳಿಂದ ಜೀರ್ಣೋದ್ಧಾರವಾಗದೆ ನೆನೆಗುದಿಗೆ ಬಿದ್ದಿದ್ದ ದೇವಾಲಯವನ್ನು ಅಲ್ಲಿನ ಸ್ಥಳೀಕರು, ಹಿರಿಯ ಮುಖಂಡರುಗಳು, ಜನಪ್ರತಿನಿಧಿಗಳು, ಭಕ್ತ ಸಮೂಹ ಸೇರಿದಂತೆ ವಿವಿಧ ಗಣ್ಯರು ನೂತನ ದೇವಾಲಯವನ್ನು ನಿರ್ಮಿಸಿ ಉದ್ಘಾಟಿಸುವ ಮೂಲಕ ಲೋಕಾರ್ಪಣೆ ಮಾಡಿದ್ದಾರೆ. ವಿಶೇಷವಾಗಿ ವಿವಿಧ ಕಲಾ ಪ್ರಕಾರಗಳೊಂದಿಗೆ ಉದ್ಘಾಟಿಸುವ ಮೂಲಕ ಸಾವಿರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಮರಿಯಕ್ಕ ದೇವಿಯ ದೇವಾಲಯವನ್ನ ಉದ್ಘಾಟಿಸಿ ನಾಡಿನ ಜನತೆಗೆ ಸಮರ್ಪಣೆ ಮಾಡಿದ್ದಾರೆ. No donation, only admission. New Century School ನಮ್ಮಲ್ಲಿ 2024-25ನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ 10ನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು 24 ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ 11 ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ. ಪ್ರತಿ ತರಗತಿಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು, ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ.
ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, ಎಂಜಿನಿಯರಿಂಗ್, MBA, BSc AG ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: New Century School, Sondekoppa Circle, Dadapeer Layout, Sondekoppa ರಸ್ತೆ, nelamangala. ದೂರವಾಣಿ ಸಂಖ್ಯೆ 9986764009 ಮತ್ತು 6363759797.